ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಜುಲೈ ತಿಂಗಳ ಮಾಸ ಭವಿಷ್ಯ ಮಕರ ರಾಶಿಯವರಿಗೆ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಗ್ರಹಗಳನ್ನು ಕೊಟ್ಟಿರ್ತಾನೆ. ಅದೇ ರೀತಿ ಮಕರ ರಾಶಿಗೆ ಅಧಿಪತಿಯಾದಂತಹ ಶನಿ ಪರಮಾತ್ಮನಾಗಲೇ ಹೇಳ್ದೆ ನಾನು, ಶನಿಯ ಸಂಚಾರ ಇರಬಹುದು ಅಥವಾ ಶನಿಯ ಒಂದು ನಮ್ಮ ಜಾತಕದಿಂದ ಯಾವ ಮನೆಯಲ್ಲಿ ಕುಳಿತಿದ್ದಾನೆ, ಯಾವ ಭಾವದಲ್ಲಿ ಕುಳಿತಿದ್ದಾನೆ, ಅದು ಕೂಡ ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗುತ್ತೆ. ನೋಡಿ, ಶನಿ ನಮಗೆ ಯಾವ ಜೀವನದಲ್ಲಿ ಏಳಿಗೆಗಳನ್ನು ಕೊಡುವಂಥವನು ಅಂದರೆ, ನಮ್ಮ ಲೈಫಲ್ಲಿ ನಾವು ಏನಾದ್ರು ಸಂಪಾದನೆ ಮಾಡ್ತೀವಿ, ಕೀರ್ತಿ ಸಂಪಾದನೆ ಮಾಡ್ತೀವಿ, ಹಣವನ್ನು ಸಂಪಾದನೆ ಮಾಡ್ತೀವಿ ಅಂತ ಅಂದರೆ ನಿಧಾನ ರೀತಿಯಲ್ಲಿ ಯಶಸ್ಸನ್ನು ಕೊಡುವಂಥವನು ಶನೇಶ್ವರನಾಗಿರ್ತಾನೆ. ಹಾಗಾಗಿ ಯಾರ ಜಾತಕದಲ್ಲಿ ಶನಿ ಉತ್ತಮನಾಗಿರ್ತಾನೋ ಅಥವಾ ಉತ್ತಮ ಫಲಗಳನ್ನು ಕೊಡುವಂತಹ ಒಂದು ಭಾವದಲ್ಲಿ ಕುಳಿತಿರ್ತಾನೋ, ತನ್ನ ಶತ್ರುವಿನ ಮನೆನ ಮಿತ್ರನ ಮನೆನ ಅವನು ಯಾವ ಫಲದಲ್ಲಿ ಕುಳ್ತೀನಿ ಅನ್ನೋದ್ರ ಮೇಲೆ ಶನಿ ರಿಸಲ್ಟ್ನ ಕೊಡ್ತಾ ಹೋಗ್ತಾನೆ. ಯಾಕೆಂದರೆ ಶನಿ ಕೊಡುವ ರಿಸಲ್ಟು ನಿಧಾನ ಆದರೂ ಕೂಡ ಅವನು ಕೊಡುವಂತಹ ಫಲಿತಾಂಶ ಇದೆಯಲ್ಲ, ಅದು ಪರ್ಫೆಕ್ಟಾಗಿ ಪರ್ಮನೆಂಟಾಗಿ ಕೊಡುವಂತಹ ಗ್ರಹ ಆಗಿದೆ. ಯಾಕೆಂದರೆ ಎಲ್ಲ ಸ್ವಲ್ಪ ದಿವಸ ಬಂದು ಕಿತ್ಕೊಂಡು ಹೋಗುವಂಥ ಗ್ರಹಗಳಾದರೆ ಶನೇಶ್ವರ ಹಂಗಲ್ಲ, ಕೊಟ್ಟಂತಹ ಫಲವನ್ನು ನಮಗೆ ಸಂಪೂರ್ಣವಾಗಿ ಕೊಟ್ಟು ಕಿತ್ಕೊಂಡಿದ್ದಂತನೂ ಕೂಡ ವಾಪಸ್ಸು ನನಗೆ ಸಂಪೂರ್ಣ ಕೊಟ್ಟು. ಯಾಕೆಂದರೆ ನೀವು ಆಲ್ರೆಡಿ ಹರಿಶ್ಚಂದ್ರನ ಕತೆ ಕೇಳಿರ್ತೀರಿ ಅಲ್ವಾ? ಹರಿಶ್ಚಂದ್ರನಿಗೆ ಒಂದು ಸಾಡೆ ಸಾತು ಶುರು ಆಗುತ್ತೆ, ಅಥವಾ ಅಷ್ಟಮ ಶನಿ ಇರ್ಬೋದು, ಪಂಚಮ ಶನಿ ಇರ್ಬೋದು. ಸಾಡೆ ಸಾತು ಶುರು ಆಗಿದ ತಕ್ಷಣವೇ ಆ ಹರಿಶ್ಚಂದ್ರ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಅಂತ ಅನ್ನೋದನ್ನು ನಾವು ಆಲ್ರೆಡಿ ಸಿನಿಮಾಗಳಲ್ಲಿ ನೋಡಿದ್ದೀವಿ, ಬುಕ್ಗಳಲ್ಲಿ ಓದಿದ್ದೀವಿ ಹರಿಶ್ಚಂದ್ರನ ಕತೆನ. ರಾಜ್ಯವನ್ನು ಆಳುವಂತಹ ಹರಿಶ್ಚಂದ್ರ ರಾಜ್ಯವನ್ನು ತ್ಯಾಗ ಮಾಡಿ ಸ್ಮಶಾನ ಕಾಯೋ ಥರ ಮಾಡ್ದ, ಹೆಂಡತಿನ ದೂರ ಮಾಡ್ದ, ಮಗುವನ್ನ ತನ್ನಿಂದ ಕಿತ್ಕೊಂಡ, ತನ್ನ ಮಗುವನ್ನ ತಾನೇ ಉಳುವಂತಹ ಪರಿಸ್ಥಿತಿನ ಮಾಡಿಬಿಟ್ಟ ಈ ಒಂದು ಶನೇಶ್ವರ. ಯಾಕೆಂದರೆ ಲೈಫಲ್ಲಿ ನಾವು ಏನು ಮಾಡಿದ್ರೂ ಕೂಡ ಕರ್ಮಕಾರಕ ಆದಂತಹ ಶನಿಗೆ ನಾವು ತಲೆ ಬಗ್ಬೇಕಾಗತ್ತೆ ವೀಕ್ಷಕರೇ. ಯಾಕೆಂದರೆ ಕರ್ಮಕ್ಕೆ ಯಾಕೆ 10ನೇ ಮನೆ ಅಧಿಪತಿಗೆ ಅಂದರೆ, ನಾವು ಏನಾರ ಒಂದು ಜಾತಕ ಅಂತ ಇಟ್ಕೊಂಡಾಗ ಪ್ರಥಮವಾಗಿ ಸಿಗುವಂತಹ ಮೇಷರಾಶಿಯಿಂದ ಹಿಡಿದು 10ನೇ ಮನೆಗೆ ಅಂತ ಬಂದಾಗ ಅಲ್ಲಿ ಕರ್ಮಕಾರಕ ಶನಿ ಕುಳಿತಿದ್ದಾನೆ. ಅಂದರೆ ನಾವು ಕರ್ಮ ಅಂತ ಅಂದರೆ ಏನು, ಪ್ರತಿನಿತ್ಯ ಮಾಡುವಂಥ ಕಾರ್ಯಗಳಿರ್ಬೋದು, ಕ್ರಿಯೆಗಳಿರ್ಬೋದು, ವರ್ತನೆಗಳಿರ್ಬೋದು, ಇವೆಲ್ಲದರ ಮೇಲೆ ರಿಸಲ್ಟನ್ನು ಕೊಡುವಂಥವನೇ ಶನೇಶ್ವರನಾಗಿರೋದ್ರಿಂದ ಅದಕ್ಕೆ ಹೇಳ್ತಾ ಇರ್ತೀವಿ, ನಮ್ಮ ಬೆನ್ನಿಂದ ಏನಾಗ್ತಿದೆ ಅಂತ ಗೊತ್ತಾಗಬೇಕು ಅಂತ ಅದು ಪರಮಾತ್ಮ ಒಬ್ಬನಿಗೆ ಗೊತ್ತಾಗೋಕ್ಕೆ ಸಾಧ್ಯ ಇರೋದ್ರಿಂದ ನಾವು ಕಾರ್ಯಗಳನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಹಣವನ್ನು ಎಲ್ಲರೂ ಸಂಪಾದನೆ ಮಾಡ್ತಾರೆ ವೀಕ್ಷಕರೇ. ಯಾವ ರೀತಿ ಸಂಪಾದನೆ ಮಾಡ್ತಾರೆ? ಕೆಲವರು ದರೋಡೆ ಮಾಡ್ತಾರೆ, ಕೆಲವರು ಕಳ್ತನ ಮಾಡ್ತಾರೆ, ಇನ್ನು ಕೆಲವರು ಕಷ್ಟಪಡ್ತಾರೆ, ಇನ್ನು ಕೆಲವರು ತಮ್ಮ ಕಂಪನಿಗಳಲ್ಲಿ ಕೆಲಸಗಳನ್ನ ಕೊಟ್ಟು ಸಂಪಾದನೆ ಮಾಡ್ತಾರೆ. ಅಂದರೆ ಯಾವ ಕರ್ಮದ ಆಧಾರಿತದ ಮೇಲೆ ನೀವು ಸಂಪಾದನೆ ಮಾಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಒಂದು ಹಣದ ಸಂಪಾದನೆ ಅಥವಾ ಕಾರ್ಯಗಳಾಗಿರ್ಬೋದು. ಕಾರ್ಯಗಳ ನಿಮಿತ್ತ ನೀವು ಮಾಡ್ತಿರುವಂಥ ಫಲಗಳನ್ನು ನೋಡುವಂತಾನೆ ಶನೇಶ್ವರನಾಗಿರೋದ್ರಿಂದ ಈ ಒಂದು ಮಕರ ರಾಶಿಯ ಒಂದು ಅಧಿಪತಿಯಾದಂತಹ ಶನಿ ತೃತೀಯ ಭಾವದಲ್ಲಿದ್ದಾನೆ.
ಎಲ್ಲೋ ಸ್ನೇಹಿತರಿಂದ ನಿಮಗೆ ತೊಂದರೆ ಆಗುತ್ತೆ ವೀಕ್ಷಕರೇ, ಕೇರ್ಫುಲ್ ಆಗಿರಿ. ಒಳ್ಳೆಯವ್ರು ಯಾರೋ ಕೆಟ್ಟವ್ರು ಅನ್ನೋದು ತೋರಿಸ್ಕೊಳ್ತಾ ಹೋಗ್ತಾನೆ. ಯಾಕೆಂದರೆ ಎರಡನೇ ಮನೇಲಿ ರಾಹು ಇದ್ದಾನೆ, ಕುಟುಂಬವನ್ನು ನಿಮ್ಮಿಂದ ಕಿತ್ಕೊಳ್ತಾನೆ. ಯಾಕೆಂದರೆ ರಾಹು ಎರಡನೇ ಮನೇಲಿ ಇದ್ದಾಗ ಏನಾಗುತ್ತೆ, ಕುಟುಂಬದಿಂದ ದೂರ ಆಗೋದು, ಮನೆ ಬಿಟ್ಟು ಹೋಗೋದು, ಅಥವಾ ಕುಟುಂಬದವ್ರ ಜೊತೆ ಜಗಳ ಮಾಡೋದು, ಅಥವಾ ಕುಟುಂಬದವ್ರ ಜೊತೆ ಜಾಸ್ತಿ ಇಶ್ಯೂಸ್ಗಳನ್ನ ಮಾಡ್ಕೊಳ್ತಾ ಹೋಗ್ತಿದ್ದೀರಿ. ಯಾಕೆಂದರೆ ಗುರುಬಲ ಆದಂತಹ ಪಂಚಮದಲ್ಲಿರುವಂಥ ಗುರು ಕೂಡ ಈಗ ಬದಲಾವಣೆ ಆಗಿದ್ದಾನೆ. ಸೊ ಹಾಗಾಗಿ ಗುರು ಆರನೇ ಮೇಲಿಂದ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂತೆ ಎಲ್ಲೋ ಸ್ವಲ್ಪ ನಿಮಗೆ ಪ್ರಾಬ್ಲಮ್ನ ಆಗುವಂಥದ್ದು, ಆಗಾಗ ದಿಢೀರ್ ಹೊಟ್ಟೆ ಉಬ್ರಾಣ ಆಗುವಂಥದ್ದು, ಅಲ್ಸರ್ ಆಗುವಂಥದ್ದು, ಅಥವಾ ಗ್ಯಾಸ್ಟ್ರಿಕ್ ಜಾಸ್ತಿ ಮಾಡುವಂಥದ್ದು, ಇದೆಲ್ಲ ಆಗೋದ್ರಿಂದ ಸ್ವಲ್ಪ ಸರಿಯಾದ ಸಮಯಕ್ಕೆ ಊಟವನ್ನು ಮಾಡಿ, ಸ್ವಲ್ಪ ಖಾರದ ಪ್ರಮಾಣವನ್ನು ಕಡಿಮೆ ಮಾಡಿ ವೀಕ್ಷಕರೇ ಮಕರ ರಾಶಿಯವರು. ಯಾಕೆಂದರೆ ಕರ್ಮಾಧಿಪತಿಯಾದಂತಹ ಶನಿ ಅಲ್ಲಿ ಕುಳಿತಿರೋದ್ರಿಂದ, ಮೂರನೇ ಮನೆಯಲ್ಲಿ ತೃತೀಯ ಭಾವದಲ್ಲಿ ಗುರುವಿನ ಮನೆಯಲ್ಲಿ ಕುಳಿತಿರೋದ್ರಿಂದ ಧರ್ಮ ಯಾವುದು, ಕರ್ಮ ಯಾವುದು, ಅಧರ್ಮ ಯಾವುದು, ಧರ್ಮ ಯಾವುದು ನೋಡಿ. ಹೆಂಡತಿ ಅನ್ನೋ ವಿಚಾರ ಅಂತ ಬಂದಾಗಲೂ ಕೂಡ ನಾವು ಹೆಂಡತಿ ಅನ್ನೋದು ವರ್ಡ್ಸ್ ಅಷ್ಟೇ, ಆದರೆ ನಾವೆಲ್ಲವನ್ನೂ ಏನು ಯೂಸ್ ಮಾಡ್ತೀವಿ, ಧರ್ಮಪತ್ನಿ ಅಂತ ಯೋಚನೆ ಮಾಡ್ತೀವಿ. ಅಂದರೆ ಧರ್ಮಪತಿ, ಧರ್ಮಪತ್ನಿ, ಸೊ ಧರ್ಮವಾಗಿ ನಡೆಯುವಂತಹ ವ್ಯಕ್ತಿ ಇರುವಂತಹ ವ್ಯಕ್ತಿ ಮಾತ್ರ ಧರ್ಮಪತ್ನಿಯನ್ನು ಆ ಒಂದು ಧರ್ಮಪತ್ನಿ ಅಂತ ಹೇಳೋಕ್ಕೆ ಸಾಧ್ಯ. ಹಂಗಾಗಿ ನಾವು ಯಾವುದೇ ಆಗಿರಲಿ, ನಾವು ಮಾಡುವಂತಹ ಕೆಲಸಗಳ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ನಾವು ಯಾವ ರೀತಿ ಲೈಫನ್ನ ಲೀಡ್ ಮಾಡ್ತೀವಿ, ಮುಂದೋಗ್ತೀವಿ ಅನ್ನೋದ್ರ ಮೇಲೆ ಶನಿ ಕರ್ಮಕಾರಕ ಅಧಿಪತಿ ಅಂತಹ ಶನಿ ಮೂರನೇ ಭಾವದಲ್ಲಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ನಿಮ್ಮನ್ನು ಮುನ್ನುಗ್ಗಿಸ್ತಾನೆ. ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ ಅನ್ನುವ ಒಂದು ವಿಚಾರಕ್ಕೆ ಸ್ವಲ್ಪ ನಿಮ್ಮನ್ನು ಹುರಿದುಂಬಿಸುವಂತಹ ಕೆಲಸ ಮಾಡೋದ್ರಿಂದ ಸ್ವಲ್ಪ ಮುನ್ನುಗ್ಗಿ ಬನ್ನಿ ಮಕರ ರಾಶಿಯವರು, ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಯಾಕೆ ಅಂತ ಅಂದರೆ ಯಾವಾಗ ಗುರುಬಲ ಇಲ್ಲ ಅಲ್ಲ ವೀಕ್ಷಕರೇ, ಗುರುಬಲ ಇಲ್ಲ ಅಂತ ಕುಳಿತುಕೋಬಿಡಿ, ಕರೆಕ್ಟ್ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಗೋಚಾರದಲ್ಲಿ ಗುರುಬಲ ಇಲ್ಲದೆ ಇರೋದ್ರಿಂದ ಗುರುವಿಗೆ ಸಂಬಂಧಪಟ್ಟಂಥ ಒಂದು ಪ್ರದಕ್ಷಿಣೆ ಮಾಡುವಂಥದ್ದು, ಅಥವಾ ರಾಘವೇಂದ್ರ ಟೆಂಪಲ್ಗೆ ಹೋಗುವಂಥದ್ದು, ಮಂತ್ರಾಲಯಕ್ಕೆ ಹೋಗುವಂಥದ್ದು, ಗುರುವಿನ ಒಂದು ನಿಮ್ಮ ಪಾಠ ಹೇಳ್ಕೊಡುವಂಥ ಗುರುಗಳನ್ನೇ ದರ್ಶನ ಮಾಡುವಂಥದ್ದು, ಅವ್ರ ಕಾಲಿಗೆ ನಮಸ್ಕಾರ ಮಾಡುವಂಥದ್ದು. ನಾವು ಅದಕ್ಕೆ ನೋಡಿ, ತಂದೆ ತಾಯಿಗೆ ಬಿಟ್ಟರೆ ಯಾರಿಗೆ ನಾವು ನಮ್ಮ ಅಜ್ಜಿ ತಾತಂದ್ರಿಗೆ ಮತ್ತು ನಮ್ಮ ಪಾಠ ಹೇಳ್ಕೊಡುವಂತಹ ಟೀಚರ್ಗಳಿಗೆ ನಾವು ನಮಸ್ಕಾರವನ್ನು ಮಾಡ್ತೀವಿ. ಯಾಕೆ ಅಂತಂದರೆ ಇದು ಯಾವಾಗ ನಾವು ತಲೆ ಬಗ್ಗಿ ನಡಿತೀವಲ್ಲ, ಯಾವಾಗ ನಾವು ತಲೆ ಬಗ್ಗಿ ಶಿರ್ಸಾವಿಸಿ ನಾವು ನಮಸ್ಕಾರ ಮಾಡ್ಬೇಕಾದ್ರೆ ನಿಂತಾಗ ಹಿಂಗೆ ನಮಸ್ಕಾರ ಅನ್ನಲ್ಲ, ತಲೆ ಬಗ್ಗಿಸಿ ನಮಸ್ಕಾರ ಮಾಡ್ತೀವಿ. ಯಾಕೆಂದರೆ ಎಷ್ಟು ಶಿರಸಾ ನಾವು ಬಗ್ಗಿ ನಡಿತೀವೋ ಅಷ್ಟು ಮಟ್ಟಿಗೆ ನಾವು ಲೈಫಲ್ಲಿ ಏಳಿಗೆ ಆಗ್ತಾ ಹೋಗ್ತೀವಿ. ಹಾಗಾಗಿ ಗುರುಬಲ ಇಲ್ಲದಿರೋದ್ರಿಂದ ಗುರುಗಳ ಆಶೀರ್ವಾದ ಪಡೆಯುವಂಥದ್ದು, ಗುರುಗಳನ್ನ ದರ್ಶನ ಮಾಡುವಂಥದ್ದು, ನಿಮ್ಮನ್ನು ಪಾಠ ಹೇಳ್ಕೊಡುವಂಥ ಟೀಚರ್ನ ನೀವು ದರ್ಶನ ಮಾಡಿ ನಿಮ್ಮ ಕೈಯಲ್ಲಾದಂಥ ಒಂದು ಸಹಾಯನ ಮಾಡೋದ್ರಿಂದನೂ ಕೂಡ ನಿಮಗೆ ಗುರುಬಲ ಜಾಸ್ತಿ ಆಗ್ತಾ ಹೋಗುತ್ತೆ. ಗುರುಬಲ ಇಲ್ಲ ಅಂತ ಅನ್ಕೋಬೇಡಿ, ಗುರುಬಲ ಬರೋದಕ್ಕೆ ನಾನಾ ಥರ ಮಾರ್ಗಗಳಿರ್ತವೆ, ಅದಕ್ಕೆ ಪರಿಹಾರನ ಮಾಡ್ಕೊಳ್ಳಿ. ಅರಳಿ ಮರ ಪ್ರದಕ್ಷಿಣೆ ಮಾಡುವಂಥದ್ದು ನೋಡಿ, ಬೃಹದಾಕಾರವಾಗಿ ಮರ ಇರುತ್ತೆ ಅಂತಂದರೆ ಅದು ಅರಳಿ ಮರ. ಅದ್ರ ಕೆಳಗಡೆ ಕುಳಿತುಕೊಳ್ಳೋದ್ರಿಂದ ಮೊದಲೇ ಅರಳಿ ಮರ ಕೆಳಗಡೆ ಜಗಲಿ ಕಟ್ಟೆ ಅಂತ ಬರೋದು, ಅಲ್ಲೆಲ್ಲ ತುಂಬ ಜನ ವಿಶ್ರಾಂತಿ ತಗೊಳ್ಳೋರು, ಹಿರೀಕರು ಬಂದು ಅಲ್ಲೆಲ್ಲ ಕುತ್ಕೊಂಡು ಮಾತುಕತೆ ಆಗಲಿರ್ಬೋದು, ತಮ್ಮ ಮನೆಯ ವಿಚಾರಗಳಿರ್ಬೋದು ಅಥವಾ ಹಣಕಾಸಿನ ವಹಿವಾಟುಗಳ ಎಲ್ಲ ಎಲ್ಲಿ ಮಾಡ್ತಾ ಇದ್ರು ಅಂದರೆ ಅರಳಿ ಮರ ಜಗಲಿಕಟ್ಟೆ ಅಂತ ಏನು ಕರಿತೀವಿ ಅಲ್ಲಿ ಮಾಡ್ತಾರೆ ನೋಡಿ. ಅಷ್ಟು ದೊಡ್ಡದ ಒಂದು ಅರಳಿ ಮರ ನಮ್ಮನ್ನು ಅಷ್ಟೊಂದು ತಣ್ಣಿಗೆ ಕೊಟ್ಟು ಪೋಷಿಸುತ್ತೆ ಅಂತಂದರೆ ಗುರು ಇನ್ನು ಯಾವ ಮಟ್ಟಿಗೆ ನಮ್ಮನ್ನು ಕೈ ಹಿಡಿದು ನಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕರೇ. ನಾನು ಹೇಳ್ದಂಗೆ ಗುರು ಮತ್ತು ಶನಿನ ಎರಡನ್ನೂ ನಿಮ್ಮ ಒಂದು ಇದರಲ್ಲಿ ಆ್ಯಕ್ಟಿವ್ ಮಾಡ್ಕೊಳ್ಳಿ. ಯಾವಾಗ ನಾವು ಗುರು ಮತ್ತು ಶನಿ ಒಂದು ಕ್ರಿಯಾಶೀಲತೆಯಾಗಿ ಮುಂದೆ ಹೋಗುತ್ತೋ, ನಾವು ಯಾವಾಗ ಅದನ್ನು ಆ್ಯಕ್ಟಿವ್ ಮಾಡ್ಕೊಳ್ತೀವೋ ಅದ್ರ ರಿಸಲ್ಟ್ನ ನಾವು ನೋಡ್ತಾ ಹೋಗ್ಬೋದು. ಹಾಗಾಗಿ ಅದರ ಒಂದು ಪರಿಹಾರ ದೋಷಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ದೋಷ ಪರಿಹಾರ ಆಗಿ ಉತ್ತಮ ಫಲಿತಾಂಶಗಳನ್ನು ನೀವು ನೋಡ್ತಾ ಬರ್ಬೋದು. ಹಾಗೆ ಹೇಳಿದೆ ನಾನು ಕೆಲವು ಕ್ರಿಸ್ಟಲ್ ಬಗ್ಗೆ ಹೇಳ್ತಾ ಇದ್ದೆ. ಈ ಕ್ರಿಸ್ಟಲಲ್ಲಿ ನೀವು ಇದೊಂದು ಬ್ಲ್ಯಾಕ್ ಟರ್ಮಲಿನ್ ಅಂತ ಏನು ಕರಿತೀವೋ ಇದು ನಿಮ್ಗೆ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡ್ತಾ ಹೋಗುತ್ತೆ. ಶನಿ ಅಧಿಪತಿಯಾದಂತಹ ಒಂದು ಇದು ನಿಮ್ಮ ಒಂದು ಕ್ರಿಸ್ಟಲ್ಲು ನಿಮ್ಮ ಲೈಫ್ನ ಚೇಂಜಸ್ನ ಮಾಡ್ತಾ ಹೋಗುತ್ತೆ. ಬ್ಲ್ಯಾಕ್ ಟರ್ಮಲಿನ ಧರಿಸೋದ್ರಿಂದ ಶನಿ ಆಕರ್ಷಿತನಾಗ್ತಾನೆ, ಶನಿ ಪರಮಾತ್ಮ ಆ್ಯಕ್ಟಿವ್ ಆಗ್ತಾರೆ. ಇದನ್ನು ಧರಿಸ್ತಾ ಬನ್ನಿ. ಕರ್ಮಕಾರಕ ಅಂತ ಶನಿ ಆ್ಯಕ್ಟಿವ್ ಆದರೆ ನೀವು ಯಾವ ಕೆಲಸ ಮಾಡಿದ್ರು ಸಕ್ಸಸ್ ಆಗ್ತೀರಿ. ಸಕ್ಸಸ್ ಆಗೋದ್ರಿಂದ ಕಾಸ್ಮಿಕ್ ಎನರ್ಜಿ ಕೂಡ ಇದನ್ನು ಧರಿಸೋದ್ರಿಂದ ನಿಮ್ಮಲ್ಲಿ ಪಾಸ್ ಆಗ್ತಾ ಹೋಗುತ್ತೆ. ಪ್ಲಸ್ ಒಂದು ಪಾಸಿಟಿವ್ ವೈಬ್ರೇಷನ್ ಕೂಡ ನೀವು ನೋಡ್ತಾ ಹೋಗ್ಬೋದು. ಲೈಫಲ್ಲಿ ತುಂಬ ಏನಾರು ಚೇಂಜಸ್ಸು ನಾವು ಕೈಯಲ್ಲಿ ಮಾಡ್ಕೋಬೇಕು ಅಂದರೆ ಇಂಥ ಕ್ರಿಸ್ಟಲ್ಗಳಿಂದ ಮಾಡ್ತಾ ಹೋಗ್ಬೋದು ವೀಕ್ಷಕರೇ. ಯಾಕೆಂದರೆ ಹಣೆ ಬರನ ಚೇಂಜ್ ಮಾಡೋಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಆದರೆ ಈ ಕ್ರಿಸ್ಟಲ್ನಿಂದ ನಮ್ಮ ಒಂದು ಹಣೆ ಬರನ ನಾವೇ ಬರ್ಕೊಳ್ಬೋದು, ನಾವೇ ಚೇಂಜಸ್ನ ಮಾಡ್ಕೋಬೋದು. ಒಂದು ಪ್ರಕೃತಿಯಲ್ಲಿ ನಮಗೆ ಆದಂಥ ನಾನಾ ಥರದ ರೀತಿಯಲ್ಲಿ ಅವಕಾಶಗಳನ್ನ ದೇವ್ರು ಕೊಟ್ಟಿದ್ದಾನೆ. ಅದನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಒಂದು ಬ್ಲ್ಯಾಕ್ ಟರ್ಮಲನ್ನು ಮಕರ ರಾಶಿಯವರು ಕೈಗೆ ಹಾಕ್ಕೊಳ್ಳೋದ್ರಿಂದ, ಹೆಣ್ಮಕ್ಳಾದರೆ ಎಡಗೈಯಲ್ಲಿ, ಗಂಡು ಮಕ್ಕಳಾದರೆ ಬಲಗೈಯಲ್ಲಿ ಧರಿಸೋದ್ರಿಂದ ನಿಮ್ಮಲ್ಲೊಂದು ಕಾಸ್ಮಿಕ್ ಎನರ್ಜಿ ಪಾಸಾಗಿ ಒಳ್ಳೆಯ ಶುಭ ಫಲಗಳನ್ನ ನೋಡ್ತಾ ಹೋಗ್ತೀರಿ. ಒಂದು ಒರಿಜಿನಲ್ ಕ್ರಿಸ್ಟಲ್ನ ಧರಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ ವೀಕ್ಷಕರೇ.